ವಿಶೇಷಚೇತನರ ವಾರ್ತೆಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಲೋಕಸಭಾ ಚುನಾವಣೆಯ ಪ್ರಯುಕ್ತ ಹೊಸದುರ್ಗ ನಗರದಲ್ಲಿ ಇಂದು ಮಾನ್ಯ ಸಹಾಯಕ ಚುನಾವಣಾಧಿಕಾರಿಗಳ ನೇತೃತ್ವದಲ್ಲಿ ನಡೆದ ಮತದಾನ ಜಾಗೃತಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾನ್ಯ ಸಹಾಯಕ ಚುನಾವಣಾ ಅಧಿಕಾರಿಗಳಾದ ಮೋಹನ್ ಕುಮಾರ್ ಸರ್ ಅವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸುನೀಲ್ ಕುಮಾರ್ ಹಾಗೂ ಪುರಸಭೆಯ ಮುಖ್ಯಾಧಿಕಾರಿ Shri Thimmaraju, Yashwant sir, C D P O ಅಧಿಕಾರಿಗಳು ಹಾಗೂ ಕೃಷಿ ಅಧಿಕಾರಿಗಳು ಮತ್ತು M R W, V R W ಹಾಗೂ ಪುರಸಭಾ ಸಿಬ್ಬಂದಿ, ತಾಲೂಕು ಪಂಚಾಯಿತಿಯ ಸಿಬ್ಬಂದಿ ಮತ್ತು ಶಿಶು ಅಭಿವೃದ್ಧಿ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರು ಹಾಜರಿದ್ದು ರಂಗೋಲಿ ಹಾಕುವ ಮೂಲಕ ಮತದಾರರಿಗೆ ಜಾಗೃತಿ ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಎಲ್ಲ ಮತಗಟ್ಟೆಗಳ ಮೇಲೆ ವಿಶೇ ವಿಶೇಷವಾಗಿ ಮತದಾನ ಬಾವುಟವನ್ನು ಹಾರಿಸುವ ಮೂಲಕ ಮತದಾರರಲ್ಲಿ ಜಾಗೃತಿ ಮೂಡಿಸಿದರು. ಎಲ್ಲ ಬಿ ಎಲ್ ಒಗಳು ಹಾಜರಿದ್ದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನಡೆಸಿದ್ದು ಅತ್ಯಂತ ವಿಶೇಷವಾಗಿತ್ತು. ತಪ್ಪದೇ ಎಲ್ಲರೂ ಬಂದು ಮತ ಚಲಾಯಿಸುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡುತ್ತಿರುವ ದೃಶ್ಯಗಳನ್ನು ತಾವು ಕಾಣುತ್ತಿದ್ದೀರಿ. ಪ್ರತಿಜ್ಞಾ ವಿಧಿ ಸಹ ಇದೇ ಸಂದರ್ಭದಲ್ಲಿ ಏರ್ಪಡಿಸಲಾಗಿತ್ತು. ನಗರದ ಪ್ರಮುಖ ಮತಗಟ್ಟೆಗಳಲ್ಲಿ ರಂಗೋಲಿಯನ್ನು ಬಿಡಿಸುವ ಮೂಲಕ ವೋಟ್ ಫಾರ್ ಇಂಡಿಯಾ ಎಂದು ಬರೆಯುವ ಮೂಲಕ ಮತದಾರರಿಗೆ ಜಾಗೃತಿ ಮೂಡಿಸುವ ಕಾರ್ಯದಲ್ಲಿ ಪುರಸಭಾ ಸಿಬ್ಬಂದಿ ಹಾಗೂ ಶಿಶು ಅಭಿವೃದ್ಧಿಯ ಸಿಬ್ಬಂದಿ ನಿರತರಾಗುತ್ತಿರುವುದು ತಾವು ಕಾಣುತ್ತಾ ಇದ್ದೀರಾ. ವಿಶೇಷ ಚೇತನರ ವಾರ್ತೆಯ ಮೂಲಕ ತಮ್ಮಲ್ಲಿ ಅಂದರೆ ಸಾರ್ವಜನಿಕ ಮತದಾರರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ನಮ್ಮ ಜಿಲ್ಲೆಯ ಮತದಾನ ಕಾರ್ಯದಲ್ಲಿ ತಾವೆಲ್ಲರೂ ತಪ್ಪದೇ ಭಾಗವಹಿಸಬೇಕು. ಏನೇ ಕೆಲಸ ಇದ್ದರೂ ಮೊದಲು ಮತದಾನ ಮಾಡಿ ನಂತರ ಕೆಲಸ ಮಾಡಿಕೊಳ್ಳಬೇಕು. ಹಾಗೂ ರಜೆ ಇದೆ ಎಂದು ಯಾರೂ ಕೂಡ ಟ್ರಿಪ್ ಅಥವಾ ಪ್ರವಾಸಕ್ಕೆ ಹೋಗಬಾರದು. ದಯವಿಟ್ಟು ಮತದಾರರ ಈ ಒಂದು ಜ ಕಾರ್ಯಕ್ರ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕಡ್ಡಾಯವಾಗಿ ಪಾಲ್ಗೊಳ್ಳಬೇಕು. ಸುಭದ್ರ ರಾಷ್ಟ್ರ ನಿರ್ಮಾಣಕ್ಕೆ ನಿಮ್ಮ ಒಂದು ಮತ ಅತ್ಯಂತ ಅಮೂಲ್ಯವಾಗಿರುತ್ತದೆ. ದಯವಿಟ್ಟು ಮತದಾನ ಮಾಡಿ.